ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ನನ್ನ ಬ್ಲಾಗಲ್ಲಿ ನಾನು ಆ, ಬಂಡಿ ಕಾ ಮಹಾಕಾಳಿ ಅಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ, ಅದು ಹೇಗೆ ಹೇಗಿದೆ ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ಬದಲು ಮೊದಲು ನಿಮಗೆ ಬರಬೇಕು ಅಂತ ಆಲ್ ಅನ್ನೋ ಬಟನನ್ನು ಪ್ರೆಸ್ ಮಾಡಿ. ಬನ್ನಿ, ಆಗಿರೋ ತಡ ಮಾಡಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. Thank you.
Friends, ಮೊದಲಿಗೆ ಬಂದ್ಬಿಟ್ಟು ನಾವು ಈ ಸನ್ನಿಧಿಗೆ ಬರಬೇಕಂತ ಅಂದ್ಕೊಂಡಿರಲಿಲ್ಲ, ಆಕಸ್ಮಿಕ ಅಂತಲೇ ಹೇಳ್ಬೋದು. ಸೊ ನಮಗೆ ಅಡ್ರೆಸ್ ಸಹ ಗೊತ್ತಿರಲಿಲ್ಲ. ಅದೇನೋ ದೊಡ್ಡವ್ರು ಹೇಳ್ತಾರಲ್ಲ, ದೇವ್ರು ನಮ್ಮನ್ನು ಕರ್ಸ್ಕೊಬೇಕಾದ್ರೆ ಯಾವುದೇ ರೂಪದಲ್ಲಾದರೂ ನಮ್ಮನ್ನು ದೇವ್ರ ಸನ್ನಿಧಿಗೆ ಕರ್ಸ್ಕೊತಾನೆ ಅಂತ. ಒಂದು ಅಕ್ಕ ತಾಯಿ ರೂಪದಲ್ಲಿ ಸಹ ಬಂದರು ನಮಗೆ. ಅವರಿಂದ ನಾವು ಈ ಸನ್ನಿಧಿಗೆ ಬರಲಿಕ್ಕೆ ಆಯಿತು. ಈಗ ನೋಡ್ತಾ ಇರೋದು ಒಳಗಡೆ ತಾಯಿ ದರ್ಶನಕ್ಕೋಸ್ಕರ ಹೋಗ್ಲಿಕ್ಕೆ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಈ ತಾಯಿ ಬಗ್ಗೆ ತುಂಬ ಕೇಳಿದ್ದೀನಿ, ಬಟ್ ನಾನು ಯಾವತ್ತೂ ಕೂಡ ಬಂದಿರಲಿಲ್ಲ. ಆದರೆ ಆ ತಾಯಿ ಇಷ್ಟು ಬೇಗ ಈ ಆ ಸನ್ನಿಧಿ ಕರ್ಸ್ಕೊತಾಳೆ ಅಂತ ಅನ್ಕೊಂಡೇ ಇರಲಿಲ್ಲ. ಈ ತಾಯಿ ಬಗ್ಗೆ ನನಗೆಷ್ಟು ತಿಳಿದಿದೆಯೋ ಅಷ್ಟು ನಿಮ್ಮೊಂದಿಗೆ ಕೂಡ ಶೇರ್ ಮಾಡ್ಕೊಬೇಕಂತ ಅನ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಮಹಾಕಾಳಿಯು ರೌದ್ರ ರೂಪದಲ್ಲಿ ಇರುತ್ತಾಳೆ. ಆದರೆ ಇಲ್ಲಿಯ ಅಚ್ಚರಿ ಏನೆಂದರೆ ಈ ದೇವಾಲಯದಲ್ಲಿ ಮಹಾಕಾಳಿ ದೇವಿಯು ಸೌಮ್ಯ ರೂಪದಲ್ಲಿ ನೆಲೆ ನಿಂತಿರುತ್ತಾಳೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನೆಂದರೆ ಈ ದೇವಾಲಯದಲ್ಲಿ ದೇವಿಯ ರೂಪವು ಬಂಡೆಯ ಮೇಲೆ ಮೂಡಿ ಬಂದಿರುವುದರಿಂದ ಈ ದೇವಾಲಯವನ್ನು ಬಂಡೆ ಮಹಾಕಾಳಿ ದೇವಾಲಯವೆಂದು ಕರೆಯಲಾಗುತ್ತದೆ. ಒಂದು ಬಂಡೆಯಲ್ಲಿ ಈ ದೇವಿಯ ವಿಗ್ರಹವನ್ನು ಕೆತ್ತಲಾಗಿದ್ದು ಸುಮಾರು ಇದು ಮೂರು ಅಡಿ ಅಗಲವಷ್ಟು ಎತ್ತರವನ್ನು ಹೊಂದಿದೆ. ಈ ದೇವಿಯ ವಿಗ್ರಹದಲ್ಲಿನ ಅಂದವನ್ನು ನೋಡುವುದಕ್ಕೆ ನಿಮ್ಮ ಎರಡು ಕಣ್ಣುಗಳು ಸಾಲದು. ಈ ದೇವಿಯ ಮತ್ತೊಂದು ವಿಶೇಷತೆ ಏನೆಂದರೆ ಈಕೆ ಪರಶಕ್ತಿ ದೇವಿಯಾಗಿದ್ದು ಭಕ್ತರ ಹಲವು ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡುತ್ತಾ ಬಂದಿದ್ದಾಳೆ. ಮುಖ್ಯವಾಗಿ ಮಾಟ, ಮಂತ್ರ, ವಶೀಕರಣ, ದೃಷ್ಟಿ ಸಮಸ್ಯೆಗಳಿಗೆ ಈ ದೇವಾಲಯದಲ್ಲಿ ಪರಿಹಾರವನ್ನು ನೀಡಬಹುದು. ಈ ದೇವಾಲಯದಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ ಪೂಜೆಗೆ ವಿಶೇಷ ಮಹತ್ವವಿದೆ. ವಿವಾಹದಲ್ಲಿನ ಸಮಸ್ಯೆಗಳು ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ದೇವಾಲಯಕ್ಕೆ ಭೇಟಿ ನೀಡಿ ಪರಿಹಾರವನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿನ ಮತ್ತೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ಯಾವ ದೇವಾಲಯದಲ್ಲೂ ಕೂಡ ದೇವರನ್ನು ನಾವು ಸ್ಪರ್ಶ ಮಾಡಲಿಕ್ಕೆ ಬಿಡೋಲ್ಲ. ಆದರೆ ಇಲ್ಲಿ ಮುಂಜಾನೆ ನಡೆಸಿರುವ ಅಭಿಷೇಕದಲ್ಲಿ ಭಕ್ತರು ಗುಡಿಯೊಳಗಿನ ದೇವಿಯ ಪಾದ ಸ್ಪರ್ಶ ಮಾಡುವುದಕ್ಕಾಗಿ ಭಕ್ತರು ಈ ದೇವಿಯ ಸನ್ನಿಧಾನಕ್ಕೆ ಭೇಟಿ ನೀಡುವುದರಿಂದ ಅವರ ಎಲ್ಲ ರೀತಿಯ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರಿಸುತ್ತೆ, ಎಲ್ಲ ಕೆಲಸದಲ್ಲೂ ಯಶಸ್ಸು ಪಡೆದುಕೊಳ್ಳುತ್ತಾರೆ ಎನ್ನುವ ಭಕ್ತರ ನಂಬಿಕೆ ಇದೆ. ಫ್ರೆಂಡ್ಸ್, ಒಳಗಡೆ ಫೋಟೋ ಮತ್ತು ವಿಡಿಯೋ ಅಲೋ ಇಲ್ಲ. ಸೊ ಹಾಗಾಗಿ ನಾನು ಒಳಗಡೆ ತಾಯಿಯ ದರ್ಶನ ನಿಮಗೆ ಮಾಡಿಸ್ಲಿಕ್ಕೆ ಆಗಿಲ್ಲ.
ಅಲ್ಲಿ ಫೋಟೋ ಮತ್ತು ವಿಡಿಯೋಸ್ ಅಲೋ ಇಲ್ಲ. ಸೊ ಹಾಗಾಗಿ ನಾನು ಹೊರಗಡೆ ಮಾತ್ರ ನಿಮಗೋಸ್ಕರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಈ ತಾಯಿ ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಹಾಗೆ ನಿಮ್ಮ ರಿಲೇಟಿವ್ಸ್ ಜೊತೆ ಯಾರಿಗೆ ಏನೇ ಸಮಸ್ಯೆ ಇರಲಿ ಈ ತಾಯಿ ಸನ್ನಿಧಿಗೆ ಬರಲಿಕ್ಕೆ ಹೇಳಿ. ಆ ತಾಯಿಯಲ್ಲಿ ಮೊರೆ ಇಟ್ಟರೆ ತಾಯಿ ಖಂಡಿತ ಆ ಸಮಸ್ಯೆಗೆ ಪರಿಹಾರ ಕೊಟ್ಟೇ ಕೊಡ್ತಾಳೆ ಅಂತ ಹೇಳ್ತಾ ಆ ಮುಂದಿನ ಕಾರ್ಯಕ್ರಮ ನೋಡೋಣ. ನಿಜವಾಗ್ಲೂ ಫ್ರೆಂಡ್, ಇಷ್ಟು ಬೇಗ ನಾನು ಇಲ್ಲಿಗೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಅದೇನೋ ತಾಯಿ ಇಷ್ಟು ಬೇಗ ನನ್ನ ಕರ್ಸ್ಕೊಂಡ್ಬಿಟ್ಲು.
ಹಾಗೆ
ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆಯಲ್ಲ, ಮುದ್ದು ಮುದ್ದಾಗೆ, ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ಕೂಡ ನಾನು ಕ್ಲಿಪ್ ಮಾಡಿಕೊಂಡೆ, ಸಿಂಗಲಾಗಿ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಇಲ್ಲಿನ ವಿಶೇಷತೆ ತುಂಬಾ ಇದೆ, ಒಂದು ಬ್ಲಾಗಲ್ಲಿ ಸಾಲಲ್ಲ, ನಾನು ಶಾರ್ಟಾಗಿ ಹೇಳ್ತೀನಿ. ಇಲ್ಲಿ ಮಕ್ಕಳಾಗ್ದಿದ್ದವರು ಸಹ ದಂಪತಿಗಳು ಬಂದು ತೊಟ್ಲ ಕಟ್ಟೋದ್ರೆ ತಾಯಿ ಶೀಘ್ರದಲ್ಲೇ ಸಂತಾನ ಭಾಗ್ಯ ಸಹ ಕೊಡ್ತಾಳೆ ಅಂತ ಹೇಳ್ತಾರೆ. ಮುಂದಿನ ಕಾರ್ಯಕ್ರಮ ನೀವು ನೋಡ್ತಾ ಇರ್ಬೋದು, ಅನ್ನ ದಾಸೋಹ ಸಹ ಇದೆ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ, ತುಂಬ ನೀಟಾಗಿ ಡಿಸಿಪ್ಲಿನ್ ಆಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಊಟದ ವ್ಯವಸ್ಥೆ ಮತ್ತು ಊಟ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಇಲ್ಲಿ ಮತ್ತೊಂದು ಫ್ರೆಂಡ್ಸ್, ಇಲ್ಲಿ ಮುದ್ದೆ ಸಹ ಕೊಡ್ತಾರೆ. ಯಾವ ಟೆಂಪಲಲ್ಲೂ ಸಹ ನಾನು ನೋಡಿರಲಿಲ್ಲ ಮುದ್ದೆ ಕೊಡೋದನ್ನು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಮುದ್ದೆ ಎಲ್ಲ ಕೊಡ್ತಾರೆ ಟೆಂಪಲಲ್ಲಿ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ದೇವ್ರ ಪ್ರಸಾದ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಮುದ್ದೆ ನಾನು ಇಡ್ ಇಡಬೇಕಾದ್ರೇ ನನಗೆ ಬೇಡ ಮುದ್ದೆ ಅಂತ ಅಂದೆ. ಸೊ ಅವರು ಕೇಳಲಿಲ್ಲ, ಇಟ್ಟೇ ಬಿಟ್ಟರು. ಯಾಕಂತ ಹೇಳಿದರೆ ನಾನು ಮುದ್ದೆ ತಿನ್ನಲ್ಲ, ಯಾಕೆ ವೇಸ್ಟ್ ಮಾಡಬೇಕಂತ ಬೇಡ ಅಂದರೆ ಕೊನೆಗೆ ವೇಸ್ಟೇ ಆಯಿತು ಫ್ರೆಂಡ್ಸ್. ಅದು ತಿನ್ನೋದೇ ಸ್ವಲ್ಪ, ಅದರಲ್ಲಿ ಇಷ್ಟೊಂದು ಐಟಮ್ ನಂಗೆ ತಿನ್ನೋಕ್ಕಾಗಲ್ಲ. ತಾಯಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ನಾ ಹೊರಡುವ ಸಮಯ ಬಂದಿತ್ತು. ವೆಯ್ಟ್ ವೆಯ್ಟ್, ಸ್ಥಳನೇ ಹೇಳಿಲ್ಲ, ಹೇಗೆ ಹೋಗೋದು ಅಂತ ಅಂದರೆ ಆ್ಯಕ್ಚುಲಿ ಬೆಂಗಳೂರಲ್ಲಿರೋರಿಗೆಲ್ಲರಿಗೂ ಈ ಪ್ಲೇಸ್ ಗೊತ್ತೇ ಗೊತ್ತಿರುತ್ತೆ. ಆದರೂ ಸಹ ಗೊತ್ತಿಲ್ಲದವ್ರು ಇರ್ತಾರಲ್ವ, ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಮೆಜೆಸ್ಟಿಕ್ಕಿಂದ ರಾಮಕೃಷ್ಣ ಆಶ್ರಮ ಅಂತ ಒಂದು ಬಸ್ ಇರುತ್ತೆ. ಈ ರೀತಿ ಸಹ ಕೇಳ್ಬೋದು, ಇಲ್ಲ ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಅಂತ ಸಹ ಕೇಳ್ಬೋದು. ಬಸ್ ನಂಬರ್ ಬಂದುಬಿಟ್ಟು ಟೂ ಟೆನ್, ಇನ್ನೂರ ಹತ್ತು. ಈ ಬಸ್ ನಂಬರ್ಗೆ ನೀವು ಹೋಗಬೇಕಾಗತ್ತೆ. ಅಲ್ಲಿಂದ ನೀವು ಶ್ರೀನಗರ ಅಂತ ನೀವು ಸ್ಟಾಪಲ್ಲಿ ಇಳಿದು ಅಲ್ಲಿಂದ ನೀವು ಆಟೋದಲ್ಲಾದರೂ ಹೋಗ್ಬೋದು. ಆಟೋ ಚಾರ್ಜ್ ಬಂದುಬಿಟ್ಟು ಫಿಫ್ಟಿ ಅಂದರೆ ಐವತ್ತು ರೂಪಾಯಿ ತೊಗೊತಾರೆ. ಇಲ್ಲ ನಾವು ನಡ್ಕೊಂಡೇ ಹೋಗ್ತೀವಿ ಅಂತ ಅಂದರೆ ನಡ್ಕೊಂಡು ಸಹ ನೀವು ಹೋಗ್ಬೋದು. ಇದಾಗಿತ್ತು ನಮ್ಮ ಬಂಡಿ ಮಹಾಕಾಳಮ್ಮ ತಾಯಿಯ ದರ್ಶನದ ಬ್ಲಾಗ್. ಈ ಬ್ಲಾಗಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಹ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಈ ಬ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ like, share, comment and subscribe. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಗೂ ಬ್ಲಾಗನ್ನು ಶೇರ್ ಮಾಡಿ. ಅವ್ರಿಗೂ ಸಹ ಹೇಳಿ ಸನ್ನಿಧಿ ಬಗ್ಗೆ, ಅವರು ಕೂಡ ಬಂದು ತಾಯಿಯ ದರ್ಶನವನ್ನು ಮಾಡಿ ಅವರು ಕೂಡ ಪುನೀತರಾಗಲಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದಲ್ಲಿ. Take care, have a nice day, love you all, bye.